Indore-Delhi Passenger ರೈಲಿನಲ್ಲಿದ್ದ ಮಹಿಳೆಯೊಬ್ಬರು ರೈಲಿನ ಕಿಟಕಿಗಳನ್ನ ಒಡೆದಿರುವ ಘಟನೆ ನಡೆದಿದೆ. ಮಹಿಳೆಯ ಪರ್ಸನ್ನ ಯಾರೋ ಕದ್ದಿದ್ರು. ಸರಿಯಾದ ಸಮಯಕ್ಕೆ RPF ಸಹಾಯಕ್ಕೆ ಬರಲಿಲ್ಲ. ಇದರಿಂದ ಕೋಪಗೊಂಡ ಮಹಿಳೆ ಕಿಟಕಿಯ ಗಾಜುಗಳನ್ನ ಒಡೆದಿದ್ದಾಳೆ. ಈ ಘಟನೆ ವಿಡಿಯೋದಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಆಕೆಯ ಜೊತೆ ಮಗು ಕೂಡ ಇತ್ತು.
तो शीशा क्यों तोड़ रहे हो आप गाड़ी का?
मेरा पर्स चाहिए, बस बात खत्म।
पर्स कौन लेके
आप आपको मैं नहीं जानती।
अरे मत फोड़ो उसको। बस। अरे मत बाहर निकलो। ए, बस।
बुला जल्दी आप।
आप बुला के आ गई यार पे। बस, बस।
मेरा पर्स चाहिए, मेरा पर्स।
आप पर्स मिल जाएगा, रुको, पर्स
मेरा पर्स दो, तो मतलब दो। हाँ, मैं नहीं जानती।
अरे बस।
मैं नहीं जानती, मैं नहीं जानती। जल्दी मेरा पर्स दे दो, बस बात खत्म।
महिला कौन से?
ವೈರಲ್ ಆಗಿರುವ ವಿಡಿಯೋದಲ್ಲಿ ಮಹಿಳೆ ಎಸಿ ಕಂಪಾರ್ಟ್ಮೆಂಟ್ನಲ್ಲಿ ತನ್ನ ಸೀಟಿನಲ್ಲಿ ಕುಳಿತುಕೊಂಡು ಪಕ್ಕದಲ್ಲಿ ಒಂದು ಪುಟ್ಟ ಮಗುವಿನೊಂದಿಗೆ ಟ್ರೇ ಹಿಡಿದು ಕಿಟಕಿಯ ಗಾಜು ಒಡೆಯುತ್ತಿರುವುದನ್ನು ಕಾಣಬಹುದು. ಹಲವಾರು ಪ್ರಯಾಣಿಕರು ಮತ್ತು ರೈಲ್ವೆ ಸಿಬ್ಬಂದಿ ಕೋಚ್ನ ಈ ದೃಶ್ಯವನ್ನ ಹೊರಗಿಂದ ವೀಕ್ಷಿಸುತ್ತಿದ್ರು. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV news.